ಅನ್ಸುವಂತ ಮಾತುಗಳನ್ನ ಈ ಕೇಳುವಂತ ಕ್ಷಣ ವೇದಿಕೆಯಲ್ಲಿ. ಕಾರ್ಯಕ್ರಮದ ಆರಂಭದಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ, ಗೀತಕ್ಕ ದಯವಿಟ್ಟು ಮಾತಾಡ್ಬೋದಾ ಅಂತ. ಒಂದ್ ನಿಮಿಷ ಟೈಮ್ ಕೊಡಿ ಅಂತ ಹೇಳಿದ್ರು. ಅಮ್ಮ, thank you so much, ವೇದಿಕೆ ಮೇಲೆ ಬಂದು ಶುಭಾಶಯವನ್ನ ತಿಳಿಸೋದಕ್ಕೆ ಬಂದಿದ್ದೀರಿ, ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ವಿಜಯ್ ಅವ್ರಿಗೆ ಈ ಚಿತ್ರ ತುಂಬ ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಹಾಗೇ ಆಗುತ್ತೆ. ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂದಾಗ ಅವ್ರು ಫೋನ್ ಮಾಡಿದ್ರು, ಇನ್ನು ಹೊರಗಡೆ ನ್ಯೂಸ್ ಬಂದಿರಲಿಲ್ಲ, ನಾವು ಅವಾಗ ಡೆಲ್ಲಿನಲ್ಲಿದ್ವಿ. ನಿಮಗೆ ಸ್ಟೇಟ್ ಅವಾರ್ಡ್ ಬಂದಾಗ ಮುಂದಿನ ದಿನಗಳಲ್ಲಿ ನಿಮಗೆ ನ್ಯಾಷನಲ್ ಅವಾರ್ಡ್ ಕೂಡ ಬರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಆಮೇಲೆ ಯಾವಾಗಲೂ ವಿಜಯ್ ಅವರು ನಾವೇನೇ ಕೇಳಿದ್ರೂ ನಮ್ಮ ಜೊತೆಗಿರ್ತಾರೆ, ಅದೇ ಥರ ನಾವು ಕೂಡ ಅವ್ರ ಜೊತೆಗೆ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಭೀಮಾ ಚಿತ್ರ ತುಂಬ ಚೆನ್ನಾಗಾಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಜೊತೆಗೆ ಜಗದೀಶ್ ಅವ್ರಿಗೆ ಮತ್ತು ಕೃಷ್ಣ ಅವ್ರಿಗೆ ಆಲ್ the best. ನಿಮ್ಮ ಚಿತ್ರಕ್ಕೆ ತುಂಬ ಒಳ್ಳೇದಾಗುತ್ತೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ನಮಸ್ಕಾರ.
Thank you ಗೀತಕ್ಕ. ತಾವೆಲ್ಲರೂ ಫೋಟೋ ತಗೊಳ್ಳುವಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲೇಬೇಕು. ಶಿವಣ್ಣ ಎಷ್ಟು ಸಿಂಪಲ್, ಎಷ್ಟು ಉದಾರತೆಯನ್ನ ಪ್ರತಿ ಬಾರಿ ತೋರಿಸ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ. ಅವ್ರ ವೇದಿಕೆಗೆ ಬಂದು ಸೀದಾ ವಿಶ್ ಮಾಡಿದ್ರು, ಮಾತಾಡಿದ್ದಾಯ್ತು. ಎಲ್ಲಿ ಹೊರಟು ಬಿಡ್ತಾರೋ ಅಂತ ನಮಗ್ ಆತಂಕ ಆಗ್ತಾ ಇತ್ತು. ಬಟ್ ಶಿವಣ್ಣ, ನೀವು ಕಾರ್ಯಕ್ರಮದ ಉದ್ದಕ್ಕೂ ನಮ್ಮ ಜೊತೆಗಿದ್ದು ತುಂಬಾ ತುಂಬಾ ಸಂತೋಷ ಆಯ್ತು. Thank you so much. ಮತ್ತೊಮ್ಮೆ ಕೃಷ್ಣ ಕ್ರಿಯೇಷನ್ಸ್, ಜಗದೀಶ್ ಫಿಲ್ಮ್ಸ್ ಲಾಂಛನದಲ್ಲಿ ಮೂಡಿ ಬರ್ತಾ ಇರುವಂಥ ವಿಜಯ್ ಕುಮಾರ್ ಸರ್ ಅವರ ನಿರ್ದೇಶನ ಇರುವಂಥ ಭೀಮಾ ಸಿನಿಮಾ ಆಗಸ್ಟ್ 9ನೇ ತಾರೀಕು ಯಶಸ್ವಿಯಾಗ್ಲಿ, ನೀವೆಲ್ಲರೂ ಸಿನಿಮಾ ನೋಡಿ ಅಂತ ವಿಶ್ ಮಾಡ್ತಾ the event.
Chetan ಗೌಡ್ರು ಮತ್ತು ಒಂದು ಐದು ಜನ ಆರು ಜನ ಎಷ್ಟಿದ್ದಾರೆ ಮೇಲೆ ಕರೆದು ಬಿಡಿ.